ಈ ತಾನೇ ಕಟಿಂಗ್ ಶೇವಿಂಗ್ ಮಾಡಿದ್ದು. ನಮ್ಗೆ ರೆಹಾನ್ ಅಲಿ. ನೋಡಿ ರೆಹಾನ್ ಅಲಿ ಅಂತ 150 ರೂಪಾಯಿ ವರ್ತು ಗುರು. ಇಲ್ಲಿಗೆ ಬಂದು ದುಡ್ಡು ಕೊಟ್ಟಿದ್ಕೆ ಜಿನ್ಯಾನು ಎಲ್ಲ ತೋರಿಸ್ತೀನಿ. ಹೋಗೋಣ, ಗಾಡಿಗಳು ಪಾರ್ಕಿಂಗ್ ಇದು ಇವತ್ತಾಗಲ್ಲ, ನಾಳೆ ಮಾಡುವ. ಕತ್ಲೆ ಆಗೋಯ್ತು, ಚಳಿ ಜಾಸ್ತಿ ಇಲ್ಲಿ. ಮಹಾರಾಷ್ಟ್ರ ಗಿರಾಷ್ಟ್ರ ಆಗಿದೆ, ಸ್ನಾನ ಮಾಡುವ ಆಯ್ತು. ಇದು ಮಹಾರಾಷ್ಟ್ರ ಅಲ್ಲ, ನಮ್ಮ ಕರ್ನಾಟಕ ಗುರು ಇದು. ಇನ್ನೇನು 100% ಲೋಡ್ ಆಗುತ್ತೆ ಗುರು, ಖುಷಿ ಹೋಗ್ಬಿಡೋದೆ ಬೆಂಗಳೂರಿಗೆ ಗಿಂಗ್ಳೂರ್ ಲೋಡ್ ಮಾಡ್ಕೊಂಡು. ಈ ರೋಡಲ್ಲಿ ಒಂದು ಅಂಗಡಿ ಇಲ್ವಲ್ಲ ಗುರು, ಈ ಕಡೆನೂ ಇಲ್ಲ ಈ ಕಡೆನೂ ಇಲ್ವಲ್ಲ ಗುರು. ಇದೇನ್ ಗುರು ನಮ್ಮ ಮನೆ ಬರ. ಅಂಗಡಿ ಐತೆ ಅಂತ ನಾನ್ ಬಂದ್ರೆ ಅಂಗಡಿನೇ ಇಲ್ವಲ್ಲ ಗುರು. ಸುತ್ತಲ ನೋಡಿದ್ರೆ ಜನಗಳು ಓಡಾಡ್ತವೆ, ಗಾಡಿಗಳು ಓಡಾಡ್ತಾವಪ್ಪ ಅಷ್ಟೇನೆ, ಇನ್ನೇನಿಲ್ಲ ಇಲ್ಲಿ. ಅಯ್ಯೋ ನೋಡೋಣ ಆಮೇಲೆ. ಸ್ನಾನ ಗಿನ ಮಾಡ್ಕೊಂಡು ಫ್ರೆಶ್ ಆಗಿ ರೆಡಿ ಆಗಿದ್ದೀನಿ ಗುರು. ಇನ್ನೇನಿದ್ರು ತಿಂಡಿ ಗಿಂಡಿ ಮಾಡ್ಕೋಬೇಕು, ಹೋಗ್ತಾ ಇರ್ಬೇಕು. ನೋಡಿ ಟ್ರಾನ್ಸ್ಪೋರ್ಟ್ ಅಲ್ಲಿ ಎಲ್ಲ ನಿಂತಾರೆ, ಇನ್ನ ಬಂದಿಲ್ಲ. ಅಷ್ಟೊತ್ತಿಗೆ ತಿಂಡಿ ಗಿಂಡಿ ಮಾಡ್ಕೊಬಿಡೋಣ, ಬನ್ನಿ ಹೋಗೋಣ ತಿಂಡಿಗೆ. ಮಂಗಳೂರಿನ ನೀರು ದೋಸೆ ಗುರು ಇದು. ನೋಡಿ ತಿನ್ನೋಣ. ಒಳ್ಳೆ ಅಲ್ಲಿ ಮಂಗಳೂರು ಅಲ್ಲಿ ಇಲ್ಲಿ ತಿಂತಾನೆ ಇರೋದು ಗುರು ನೀರು ದೋಸೆ ವರ್ತ ಗುರು. ನಮಸ್ತೆ. ಇವಾಗ ಲೋಡ್ ಸಿಕ್ಕೈತೆ, ಮೂರ್ ಕಡೆ ಸಿಕ್ಕೈತೆ ಗುರು ಒಂದೇ ಸತಿಗೆ. ಒಂದು ಗೋವಾ, ಇನ್ನೊಂದು ಭದ್ರಾವತಿ, ಇನ್ನೊಂದು ಮೈಸೂರಿಗೆ. ನಾನು ಮೈಸೂರಿಗೆ ಇರ್ಲಿ ಅಂತ ಹೇಳಿದೀನಿ. ಭದ್ರಾವತಿ ಹೋಗ್ತಾ ಇದೆ, ನಿಲ್ಸಿ ಮೈಸೂರಿಗೆ ಹೋಗ್ತೀನಿ ಅಣ್ಣ ಆಯ್ತು ಅಂತ ಹೇಳೋರೆ. ಇನ್ನೊಂದ್ 5 ನಿಮಿಷ ಏರ್ಪೋರ್ಟ್ ಅಲ್ಲಿ ಲೋಡ್ ಅಂತ, ಮಂಗಳೂರು ಏರ್ಪೋರ್ಟ್ ಅಲ್ಲಿ. ಬನ್ನಿ ತೋರಿಸ್ತೀನಿ, ಅಲ್ಲಿ ಏನೇನೈತೆ ನೋಡೋಣ ಅಲ್ವಾ. ಮೈಸೂರಿಗೆ ಲೋಡ್ ಅಲ್ಲಿ 3 ದಿವಸ ಲೆವೆಲ್ ದುಡ್ದಿದೆಲ್ಲ. ಇನ್ ಮುಂದೆ ನೋಡೋಣ. ಬರೀ ಹಿಂಗೆ ಓಡ್ತಾ ಇರೋದೇ ಜೀವನ, ಯಾವ ತರ ಹೋಗುತ್ತೆ ಯಾವ ತರ ಎಲ್ಲ ಗೊತ್ತಿಲ್ಲ. ತಗೊಂಡ್ ಹೋಗೋಣ ಬನ್ನಿ, ಹೋಗೋಣ ಮೈಸೂರಿಗೆ. ಬೆಟ್ಟ ಕಾಣಿಸ್ತೈತಲ್ಲ ಗುರು, ಈ ಬೆಟ್ಟದ ಮೇಲೆ ಇರೋದು ಏರ್ಪೋರ್ಟ್. ನನ್ಗಿಲ್ಲೇ ಸೈಡ್ಗೆ ಹಾಕು ಈ ಮಸೀದಿ ಪಕ್ಕದಲ್ಲಿ ಅಂತ ಹೇಳಾರೆ. ಇಲ್ಲೇ ಐತೆ ಮಸೀದಿನು, ತೋರಿಸ್ತೀನಿ ನೋಡಿ. ಕೊಟ್ಟಿದ್ಕೆ ಖುಷಿ ಗುರು. ನಾನೆಲ್ಲ ಬೆಟ್ಟ ಹತ್ಬೇಕು ಅನ್ಕೊಂಡೆ, ಅದು ಬೆಟ್ಟ ಏನ್ ಹತ್ತಂಗಿಲ್ಲ ಗುರು, ಇಲ್ಲೇ ಸೈಡಲ್ಲಿ ಹಾಕು ಅಂದ್ರು. ಆಯ್ತಾ ನೋಡು ಗುರು ಏರ್ಪೋರ್ಟ್, ಅಲ್ಲೇ ಇದ್ರ ಮ್ಯಾಲಿರೋದೇ ಏರ್ಪೋರ್ಟ್, ಬೆಟ್ಟದ ಮೇಲೆ ಒಂದ್ ಹೊಳೆ ತರ ದೊಡ್ಡದೈತೆ. ಬನ್ನಿ, ಇಲ್ಲಿಂದ ಒಂದ್ ಅರ್ಧ ಕಿಲೋಮೀಟರ್ ಹೋಗೋಣ ಬನ್ನಿ. ಹೋಗ್ಬೇಕು ನೋಡೋಣ ಬನ್ನಿ ಹೊಳೆನ. ಸಖತ್ ಬಿಸ್ಲು ಗುರು, ಇಲ್ಲಿ ನಡ್ಕೊಂಡು ಹೋಗ್ತಾ ಇದೀನಿ. ಬಿಸ್ಲು ಸಿಕ್ಕಾಬಿಟ್ಟೆ ಬಿಸ್ಲು. ಅಲ್ಲೈತಿ ಇನ್ನ ದೂರ, ಒಂದ್ ಅರ್ಧ ಕಿಲೋಮೀಟರ್ ಐತೆ ಗುರು. ತಲೆ ಸುಟ್ಟೋಗ್ಬಿಡ್ತೈತೆ, ತಡ್ಕೊಳಕ್ ಆಗ್ತಾ ಇಲ್ಲ. ಬನ್ನಿ ತೋರಿಸ್ತೀನಿ ಮುಂದೆ ನೋಡೋಣ. ಹೊಳೆ ಇನ್ನೇನ್ ಬಂತು ಗುರು. ಇವಾಗ ನೋಡ್ ಗುರು ಹೊಳೆನ ಕಾಣಿಸ್ತೈತ ಗುರು? ಹೊಳೆ ಎದ್ ದೊಡ್ಡದೈತ್ ನೋಡ್ ಗುರು, ಸಖತ್ ದೊಡ್ಡದು ಗುರು ಇದು. ಇದೇ ಹಿಂಗಂದ್ರೆ ಬೀಚ್ ಇನ್ ಎಷ್ಟಾಗಲ ಇರ್ಬೋದು ಇಲ್ಲಿ. ಅಪ್ಪ ಮಂಗಳೂರಲ್ಲಿ ಬಂದು ಇದೊಂದೇ ತೋರ್ಸಕ್ಕಾಗಿದೇನೋ ಅದನ್ನ. ಇದು ನಾನೆಲ್ಲ ಏರೋಪ್ಲೇನ್ ಅನ್ಕೊಬಿಟ್ನಲ್ಲ ಗುರು, ಇದನ್ನ ನೋಡಿ <laughs> ಚಿಕ್ಕದ್ ಬಂದ್ಬಿಡ್ದಲ್ಲ, ಏರೋಪ್ಲೇನ್ ಅನ್ಕೊಬಿಟ್ಟಿದೀನಿ. ಈ ಕಡೆ ತಗ ಕಾಣಿಸ್ತೈತ ನೋಡಿ, ಆ ಕಡೆ ತಗ. ನೆಕ್ಸ್ಟ್ ನೋಡೋಣ ಲೋಡ್ ಯಾವಾಗ ಮಾಡ್ತಾರೆ. ಇನ್ನೊಂದ್ 5 ನಿಮಿಷ ಅಂತ ಹೇಳಾರೆ, ಬಂದಿದ್ದ ಜಾಗದಲ್ಲೆಲ್ಲ ಹೇಳ್ದಂಗ ಆಗಲ್ಲ. ಏರ್ಪೋರ್ಟ್ ಅಂದ್ರೆ ನಾನು ಅಲ್ಲಿ ಏರ್ಪೋರ್ಟ್ ಮೇಲೆ ಅನ್ಕೊಂಡೆ, ಏರ್ಪೋರ್ಟ್ ಮೇಲೆಲ್ಲ ಕೆಳಗೆ ಬೆಟ್ಟದ ಕೆಳಗಡೆ ಲೋಡು. ಬನ್ನಿ ಹೋಗೋಣ, ದಾರಿ ಉದ್ದಕ್ಕೂ ಘಾಟೆಲ್ಲ ತೋರಿಸ್ತೀನಿ.
ಹೆಂಗಿದೆ ನಮ್ಮ ಮಂಗಳೂರು ಘಾಟು ನೋಡೋಣ. ಈ ವಿಡಿಯೋ ಕೊನೆ ತನಕ ನೋಡಿ, ಮಿಸ್ ಮಾಡಕ್ ಹೋಗ್ಬೇಡಿ. ನೀವು ಸಪೋರ್ಟ್ ಮಾಡೋದ್ರಲ್ಲಿ ಇನ್ಯಾರು ಮಾಡ್ತಾರೆ? ಚಾಲಕರಿಗೆ ನೀವೇ ಸಪೋರ್ಟ್ ಮಾಡಬೇಕು ನಮ್ಮಂತರ ಅಲ್ವಾ? ಮಾಡ್ತೀರಲ್ವಾ? ಖಂಡಿತ ಮಾಡ್ತೀರಾ. ಲೈಕ್ ಮಾಡಿ. ಬನ್ನಿ ಹೋಗೋಣ ಗಾಡಿ ಹತ್ರ. ಬ್ಲಾಕ್ ಟೀ ಕುಡಿಯೋಣ ಅಷ್ಟೊತ್ತಕ. ಬ್ಲಾಕ್ ಟೀ ತಗೊಂಡಿದ್ದೀನಿ ಎಲ್ಲರೊಂದಿಗೂ. ಬ್ಲಾಕ್ ಟೀ ಹಿಂದಿ.
ಆ ಬೆಟ್ಟಕ್ಕೂ ಟ್ರೈನ್ ಹೋಗೋದಕ್ಕೂ ಹೆಂಗ್ ಕಾಣಿಸ್ತದ ನೋಡಿದ್ರು.
ಆಸೆಯಲ್ಲಿ ಗಾಡಿನೇ ಸರ್ವಿಸ್ ಮಾಡಿಸಿಲ್ಲ ಗುರು, ಬೇಜಾರಾಗ್ಬಿಡ್ತೈತತ್ತ. ನೋಡಿ ಗಾಡಿ ಎಲ್ಲ ಡರ್ಟಿ ಆಗ್ಬಿಟ್ಟೈತೆ. ಟೈರ್ಗಳಲ್ಲಿ ಕಲ್ಲೇಟು ಬಿದ್ದಿರೋದು ಮಹಾರಾಷ್ಟ್ರದಲ್ಲಿ, ಇದ್ರಲ್ಲಿ ಬಾಂಬೆಯಲ್ಲಿ ನೋಡಿದ್ರು ನೋಡಿ, ಚಕ್ಕೆ ಚಕ್ಕೆ ಎದ್ಬಿಟ್ಟವೆ. ಊರಿಗೆ ಹೋಗ್ಬಿಟ್ಟು ಸರ್ವಿಸ್ ಗಿರ್ವಿಸ್ ಎಲ್ಲ ಮಾಡ್ಸೋಣ. ನಮ್ಮ ಊರಿಗೆ ತುಮಕೂರಿಗೆ ಹೋಗಿ ಮಾಡ್ಸೋಣ. ಅವ್ರ ಗುರು ನಮ್ಗೆ ತಡ್ಕೊಳಕ್ ಆಯ್ತಲ್ಲ. ಆ ಕಡೆ ಈ ಕಡೆ ನೋಡಿ ನೋಡಿ ಬೇಜಾರಾಗ್ಬಿಡ್ತೈತತ್ತ. ಲೋಡ್ ಮಾಡ್ತೀನಿ ಅಂತವ್ರೆ, ಬಂದಿದ್ದು 11:30ಗೆ, 4 ಗಂಟೆ ಆದ್ರೂ ಲೋಡ್ ಮಾಡಿಲ್ಲ. ನೋಡಪ್ಪ, ಇದೇನೆ ಟ್ರಾನ್ಸ್ಪೋರ್ಟ್ ಲೈನು. ಅವ್ರು ಯಾವಾಗ ಲೋಡ್ ಮಾಡ್ತಾರೋ ಅವಾಗಲೇ ಫಿಕ್ಸು, ಯಾವಾಗ ಅನ್ಲೋಡ್ ಮಾಡ್ತಾರೋ ಅವಾಗಲೇ ಫಿಕ್ಸು. ಇಲ್ಲಿ ಉತ್ತರ ಇಲ್ಲ, ಪ್ರಶ್ನೆ ಇಲ್ಲ, ಏನಿಲ್ಲ, ಎಲ್ಲ ಕ್ವಶನ್ ಮಾರ್ಕೆ. ನೋಡೋಣ ಇನ್ನ ಎಷ್ಟೊತ್ತಾಗ ಲೋಡ್ ಆಗುತ್ತೆ, ಕಾದು ನೋಡುವ. ಗಾಡಿ ಇವಾಗ ಬರ್ತಾ ಐತೆ ಲೋಡಿಂಗ್ಗೆ, ಇವಾಗ ಬಂತು ಗಾಡಿ, ಲೋಡ್ ಆಗ್ತೈತೆ. 4 ಗಂಟೆಗೆ ಲೋಡ್ ಆಗ್ತೈತೆ. ಈ ಗಾಡೀಲಿ ಈ ರೇಂಜಿಗೆ ತುಂಬರಲ್ಲ ಗುರು. ಇನ್ನ ನಮ್ ಗಾಡಿ ತರ ಇದ್ದಿದ್ರೆ ಎಷ್ಟು ತುಂಬಿರೋರು ಇವರು. ಹಾ ಅಲ್ವಾ ಗುರು? ಹೆಂಗ ಲೋಡ್ ಮಾಡ್ಕೊಂಡು ಹೋಗ್ತಾ ಇರೋದೆ. ಪೂರ್ತಿ ತಾಟಲ್ಲಿ ಹಿಂಗೆ ಗುರು ಇದು. ಅಲ್ಲ ಗುರು, ತಾಟಲ್ಲಿ ಹಿಂಗ್ ಕೈ ಕೊಟ್ಬಿಟ್ಟು ಸುಲ್ಕೊಂಡ್ ತಿನ್ನಂದ್ರೆ ಹೆಂಗ್ ಗುರು ತಿನ್ನೋದು ಇದನ್ನ? ಇದು ಇವ್ರಿಗೆ ಓವರ್ ಆಗಿ ಕಾಣಿಸ್ತಲ್ಲ, ಇದನ್ನ ಸುಲಿಯಕ್ ಆಗುತ್ತಾ ಗುರು? ಬಾ ಗುರು, ಫುಲ್ ಗಾಡಿ ಐತೆ ತಿನ್ಬಿಡೋಣ ಅಂತ. ಹಿಂಗೇನ ಸುಲ್ಕೊಂಡ್ ತಿನ್ನಂಗ್ ಆಗಿದ್ರೆ ಇದನ್ ಬಿಡ್ತಾ ಇರ್ಲಿಲ್ಲ ಗುರು. ಇದನ್ನ ಪೂರ್ತಿ ಖಾಲಿ ಮಾಡ್ಬಿಟ್ಟಿರಿವೆ. ಫುಲ್ ಲೋಡ್ ಐತೆ ಗುರು, ಎಂಜಾಯ್. ಬನ್ನಿ ಬನ್ನಿ, ಮೈಸೂರ್ ತನಕ ತಿನ್ನೋಣ ಬೇಕಾರೆ, ಎಲ್ಲ ನಮ್ದೇನೆ. ಹೊಡ್ದ್ಗಿಡ್ಬಿಟ್ಟವ್ರ ಗುರು. ಆಮೇಲೆ ಪಾಲ್ಟಿ ಒಂದೇ ಒಂದ್ ಕೊಟ್ಟಾರ, ಅದ್ ಹೆಂಗ್ ಸುಲಿಯೋದು? ಅದು ಮಚ್ಚಿಲ್ಲ ಏನಿಲ್ಲ ನನ್ನ ಹತ್ರ. ಇಟ್ಕೊಂಡ್ ತಿನ್ನೋಣ ನೋಡೋಣ ಬನ್ನಿ. ಇನ್ನ ಒಂದ್ ಐತಂತ, ಇನ್ನ ಸ್ವಲ್ಪ ತರಕ್ ಹೋಗಾರ, ಇನ್ನ ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಬನ್ನಿ ತಿನ್ನು ನೋಡೋಣ. ಇದನ್ ಸುಲ್ಕೊಂಡ್ ಏನಾದ್ರು ಟ್ರೈ ಮಾಡೋಣ ತಿನ್ನಕ್ಕೆ. ಏನು ಸಿಗ್ತಾ ಇಲ್ವಲ್ಲ ಇಲ್ಲಿ ಪರ್ಚೇಸ್ ಹಾಕಿ ಇದನ್ನ. ಮತ್ತು ಬರ್ಬೇಕಾರೆ ಒಂದ್ ಗುಡ್ಲು ಸಿಕ್ಕಿತ್ತು ಗುರು ರೋಡ್ ಮೇಲೆ. ಹಾ ಯೂಸ್ ಆಗುತ್ತೆ ಅಂತ ಎತ್ತಿಕ್ಕಿದೆ, ಆದ್ರೆ ಇವತ್ತು ಯೂಸ್ ಆಗುತ್ತೆ ಅಂತ ಗೊತ್ತಿರ್ಲಿಲ್ಲ ಗುರು. ಆದ್ರೆ ಒಳ್ಳೆ ಟೈಮ್ ಯೂಸ್ ಆಗ್ತೈತೆ. ಬನ್ನಿ ತಿನ್ನೋಣ ಇದನ್ನ. ನೋಡಿ ಮಚ್ ಬೇರೆ ಐತೆ, ಎಷ್ಟ್ ಬೇಕಾದ್ರೂ ತಿನ್ಬೋದು. ಬನ್ನಿ, ರೋಡ್ ಉದ್ದಕ್ಕೂ ತಿನ್ಕೊಂಡೆ ಹೋಗೋದು ಇವಾಗ. ಬನ್ನಿ ನೋಡ್ ಗುರು, ಇದು ಹೆಂಗೆ ಕತ್ತರಿಸಾಕೆ ಬರ್ತಾ. ಅಯ್ಯಯ್ಯೋ, ಹಾ ಬರ್ತೈತೆ ಬರ್ತೈತೆ ಗುರು, ಬರ್ತೈತೆ. ಇಲ್ಲ ಬರ್ತೈತೆ. ಆಚಕ್ ಆಚಕ್. ಅಯ್ಯ, ಹಾ ಹಿಂಗ. ಹಾ ನೋಡು ಗುರು, ಕತ್ತರಿಸ್ತಾ ಇದ್ದೀನಿ, ಇದು ಕತ್ತರಿಸ್ತಾ ಇದ್ದೀನಿ. ಹೊಲ್ಟೈತಲ್ಲ ಗುರು, ಮಣ್ಣಲ್ಲೆಲ್ಲ ಬಿದ್ಬಿಡ್ತಾ ಇದೆ ಗುರು.
ಗುರು, ಆ ಮಣ್ಣಲ್ಲೆಲ್ಲ ಬಿದ್ಬಿಡ್ತು ಗುರು, ವೇಸ್ಟ್ ಆಗೋಯ್ತು ಇದು, ತಿನ್ನಕ್ ಆಗಲ್ಲ ಇವಾಗ. ನಮ್ದೇ ಅಲ್ವಾ ಗುರು ಅದು ಗಾಡಿ ಫುಲ್ಲು ನೋಡಿ ಎಷ್ಟೊಂದೈತೆ. ಯಾವ್ದ್ರಲ್ಲಾದ್ರೂ ಒಂದ್ ತಿನ್ನೋಣ ಬನ್ನಿ ಬ್ರೋ. ಇಲ್ಲ ನೋಡಿ. ಸೂಪರ್ ಗುರು, ಸಕ್ಕತ್ತೈತೆ. ಕುಡ್ಲೆಲ್ಲ ಇಟ್ಕೊಂಡಿದೆ. ಚೆನ್ನಾಗೈತೆ. ಇದನ್ನ ಹಿಂಗೆ ಕುಯ್ಬೇಕು ಹಿಂಗೆ. ಆಹಾ ಆಹಾ, ಸೂಪರ್ ತಿಂಡಿ. ನೀರೆಲ್ಲ ಆರೋಗ್ಬಿಡ್ತೈತೆ, ಚೆನ್ನಾಗೈತೆ. ಬನ್ನಿ ನೀವು ತಿನ್ನಿ. ಹಾಗೆ ಬರತ್ತ ಕುಡಿಯಕ್ ಶಕ್ತಿನೇ ಇಲ್ಲ ಗುರು ಇದು. ಹೌದು, ಅರ್ಧ ಹೊರಟೋಯ್ತು ಗುರು. ನೋಡಿ ಹೆಂಗೈತೆ ನೋಡಿ. ತಿಂಡಿ ಚೆನ್ನಾಗಿದೆ. ಪಾಲ್ಟಿ ಕುಡ್ಲು ನಾನು ನೋಡಿದ್ರೆ ಅಪ್ಪ ನಿನ್ ಗಾಡಿಗೆ ಲೋಡ್ ಬೇಡ, ಬೇರೆ ಗಾಡಿಗೆ ತುಂಬಾನ ಅಂತಾನೆ ಇಟ್ಬಿಡೋಣ ಇದನ್ನ ಒಳಿಕೆ ಬನ್ನಿ. ಇನ್ನ ಲೋಡ್ ಐತಂತ ಹೋದವ್ರು ಇನ್ನ ಬಂದಿಲ್ಲ ಗುರು, ಬೇಜಾರ್ ಆಗ್ಬಿಡ್ತೈತತ್ತ. ಏನ್ ಬೆಳಗಿಂದ ಕಾಯಿಸ್ತಾವ್ರಿ, ತಾಟಲ್ಲಿ ಹಿಂಗ್ ತುಂಬಾಕ್ ಬಂದೆ ಒಂದ್ ಗೋಲ್ಡ್ ಕೊಟ್ಬಿಡ್ತಾವ್ರ ಗುರು ನಮ್ಗೆ. ಎಲ್ ಬಂದ್ರು ಕಾಯಿಸ್ತಾರೆ ಗುರು. ಈ ಟ್ರಾನ್ಸ್ಪೋರ್ಟ್ ಬಾಡಿಗೆಗಳು ಈ ಗೋಳ್ ಅತ್ತ. ನಮ್ಗಂತೂ ಜಲ್ದಿ ಲೋಡ್ ಮಾಡಲ್ಲ, ಜಲ್ದಿ ಕಳ್ಸಲ್ಲ. ವಾಪ ಅತ್ತ. ಇನ್ನ ನೋಡ್ತಾನೆ ಇದ್ದೀನಿ, ಎಲ್ಲವರು ಯಾವಾಗ ಬರ್ತಾರೋ ಗೊತ್ತಿಲ್ಲ ಗುರು. ನೋಡೋಣ ಇನ್ನ ಯಾವಾಗ ಬರ್ತಾರೆ. ಬಂದ್ರೆ ಬಾಡಿಗೆ ಜಾಸ್ತಿ ಕೇಳೋದು ಗುರು. ಲೋಡೆಲ್ಲ ಆಯ್ತು, ಇನ್ನೇನಿದ್ರು ಹೊರಟದೆ. ಬನ್ನಿ, ಯೂನಿಫಾರ್ಮ್ ಎಲ್ಲ ಹಾಕೊಂಡು ರೆಡಿ ಆಗಿದ್ದೀನಿ, ಹೋಗೋಣ ಮೈಸೂರ್. ಬನ್ನಿ, ನಮ್ ಪಯಣ ಮುಂದೆ ಸಾಗ್ಲಿ. ನೋಡಿ ಗಾಡಿ ರೆಡಿಯಾಗಿ ನಿಂತೈತೆ, ಹೋಗ್ತಾ ಇರೋದೇ ಈ ದಾರಿಲಿ ಸೀದಾ. ಬನ್ನಿ. 3 ದಿವಸ ಆಯ್ತು ಗುರು ಡೀಸೆಲ್ ಹಾಕ್ಸಿ. ನೋಡೋಣ ಎಷ್ಟು ಹಿಡಿಸ್ತೈತೆ. ಅಲ್ಲಿ ಫುಲ್ ಟ್ಯಾಂಕ್ ಮಾಡಿಸ್ತೆ, ಇವಾಗ ಇಲ್ಲ ಎಷ್ಟಾಗುತ್ತೆ ನೋಡೋಣ. ಫುಲ್ ಟ್ಯಾಂಕ್ ಮಾಡಿಸೋಣ, ಎಷ್ಟು ಹಿಡಿಸ್ತೈತೆ ನೋಡ್ಬಿಡೋಣ ಗುರು. ಅವ್ರು ವಿಡಿಯೋ ಮಾಡ್ತಾ ಇದೀನಿ ಅಂತ ಕಟ್ ಮಾಡ್ಬಿಟ್ರು ಗುರು. ಅದ್ರೂ ತೋರಿಸ್ತೀನಿ ಬಿಲ್ನ ನೋಡಿರಂತೆ. ಯಾಕೋ ಬೇಜಾರಾಗ್ಬಿಟ್ರು ಅವರು, ಅದಕ್ಕೆ ಕಟ್ ಮಾಡ್ಬಿಟ್ರು. 900 ಚಿಲ್ಲರೆ, 1900 ಚಿಲ್ಲರೆ ಹಾಕ್ಸಿದೀನಿ, ನೋಡೋಣ. ನೋಡ್ ಗುರು, ನನ್ ಬಂಗಾರಿಗೆ ಫುಲ್ ಮಾಡ್ಸಿದೀನಿ, ಹೊಟ್ಟೆ ತುಂಬಾ ಊಟ ಹಾಕ್ಸಿದೀನಿ ನೋಡು, ಫುಲ್ ಆಗೈತೆ. ಅದು ಅವಲೇ ಕಟ್ ಆಗೋಯ್ತು ಅದ್ ದುಡ್ಡು. ಅಮೌಂಟ್ ಎಲ್ಲ ಹಾಕಿದೀನಿ, ಫುಲ್ ಟ್ಯಾಂಕ್ ಡೀಸೆಲ್ ಹೊರಡೋಣ. ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿದೀವಿ ಗುರು. ಆತ ಯಾಕೋ ನನ್ ಮೇಲೆ ಸಿಕ್ಕಾಬಿಟ್ಟ ಬೇಜಾರಾಗ್ಬಿಟ್ಟ ಆತ. ಇರ್ಲಿ, ಏನೋ ಗೊತ್ತಿಲ್ಲ, ವಿಡಿಯೋ ಹಾಕ್ಬಿಡೋಣ ಅಂದ. ಸರಿ ಓಕೆ ಬನ್ನಿ ಹೋಗೋಣ. ಇವೇ ಇದು ಈ ಕಡೆನೂ ಯಾರು ಇಲ್ಲ, ಈ ಕಡೆನೂ ಯಾರು ಇಲ್ಲ. ಸೆಂಟ್ರದಲ್ಲಿ ಒಂದು ಹೋಟ್ಲ್ ಐತೆ ಗುರು, ತುಂಬಾ ಇಷ್ಟ ಆಯ್ತು ನನಗೆ ಈ ಹೋಟ್ಲು. ಸಖತ್ತಾಗಿ ಕಾಣಿಸ್ತಾ ಐತೆ ಹೋಟ್ಲು ಹಿಂಗಲ್ಲಾಗೆ. ಊಟ ಇದೆಯಾ? ಏನ್ ಊಟ ಇದೆ? ಹಾ, ಪರೋಟ ಬೇಕು. ಪರೋಟ ಕೊಡು. ಅಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಣ್ಣ ಈ ಘಾಟಲ್ಲಿ ಇದು. ಒಂದೇ ಒಂದ್ ಸಿಂಗಲ್. ಒಟ್ಟಲ್ಲಿ ನಿನ್ಗೇನ್ ಮೀನ್ ತಗೊಂಬೇಕು ಅಷ್ಟೇನೆ. ಸಾಂಬಾರ್ ಮೀನಾದ್ರೂ ಕೊಡು, ರೋಸ್ಟ್ ಮೀನಾದ್ರೂ ಕೊಡೋಣ, ಒಟ್ಟಲ್ಲಿ ಚೆನ್ನಾಗಿರ್ಬೇಕು. ತಿಂದ್ರೆ ಇನ್ನೊಂದ್ಸತಿ ಜ್ಞಾಪಿಸ್ಕೊಬಿಡಕ್ ಈ ಘಾಟ್ನ.
ಬಾಗಡ ಮೀನಿದೆ, ಡಿಸ್ಕೋ ಮೀನಿದೆ.
ಅದು ಬೇರೆ ಆಡುತ್ತಾ?
ಹಾ, ಡಿಸ್ಕೋ ಕೂಡ ಆಡುತ್ತೆ.
ಮುಳ್ಳಿಲ್ದಲ್ಲ ಇರೋದ್ ಕೊಡು.
ಇಲ್ಲ, ಎಲ್ಲರೂ ಇರೋದಿಲ್ಲ.
ಮುಳ್ಳೇ ಇಲ್ದಿದ್ದಿಲ್ವಾ? ಹಾ, ಇರೋದ್ರಲ್ಲಿ ಕಮ್ಮಿ ಇರೋದ್ ಕೊಡು. ಪರೋಟ ಕೊಡು, ತಿಂತಾ ಇರೋಣ. ಮೀನ್ ಸಾರು ಪರೋಟ ಕೊಡು.
ಆಯ್ತು.
ಹಾ ಗುರು, ನೋಡು ಗುರು, ಈ ಘಾಟಲ್ಲಿ ಪರೋಟ ಸಿಗ್ತೈತೆ, ಮೀನ್ ಸಾರು. ತುಮಕೂರಿಂದ ಬಂದಿದ್ದೀವಿ ಇಲ್ಲಿ ಮೀನ್ ಸಾರು ತಿನ್ನಕ್ಕೆ. ನಾನು ಮುಂದೆ ತಿನ್ನೋಣ ಮುಂದೆ ತಿನ್ನೋಣ ಅಂತ ಒಳ್ಳೆ ಪ್ಲೇಸ್ ಇಟ್ಕೊಂಡಿದೀನಿ. ಮೀನು ಬಂತಾ? ಈ ಮುಳ್ಳೆಲ್ಲ ತೆಗ್ದು ಯಾವಾಗ ನಾನು ತಿನ್ನೋದು ಈ ಮೀನ್ನ?
ಬಾಯಿಗೆ ಹಾಕೊಂಡು ಅಗಿಬೇಕು ಹಂಗೆ ಮುಳ್ಳ.
ನೋ, ಈ ಕಡೆ ತೂರಿ, ಈ ಕಡೆ ಆಚೆ ಬಂದ್ಬಿಟ್ರೆ ಅಣ್ಣ. ನಾನು ಇದನ್ನ ಏನ್ ಅನ್ಕೊಂಡೆ ಗೊತ್ತಣ್ಣ, ಇದು ಯಾವ್ದೋ ಇದು ಪಾನ್ ಪರಾಗ್ ಮರ ಅಂಗಡಿ ಇದು ಅನ್ಕೊಂಡೆ ನಾನು. ಪೆಟ್ಟಿಗೆ ಒಳಗಡೆ ಐತಂತೆ ಈ ಪೆಟ್ಟಿಗೆ ಅಂಗಡಿಲಿ ಈ ಅಣ್ಣ ಓನರ್. ಅಣ್ಣ ಹಾಕಿದೆ ನಿನ್ನ 120 ಅಣ್ಣ ಬರ್ಲಾ? ಒಳ್ಳೆ ಕಾಮಿಡಿ ಮಾಡ್ದೈತೆ ಒಟ್ಟ. ಊಟ ಹೊಟ್ಟೆ ತುಂಬ ಊಟ ಇಕ್ಕೋದು. 120 ರೂಪಾಯಿ ಬಿಲ್ ತಗೊಂಡ್ರು. ಬನ್ನಿ ಹೋಗೋಣ. ಈ ಘಾಟಲ್ಲಿ ಗಾಡಿಗಳು ಹುಷಾರು ಗುರು, ಇಲ್ಲಿ ಭಯಂಕರ ಡೌನ್ ಬೇರೆ ಇದು. ಈ ಕಡೆ ಅಪ್ಪು, ಈ ಕಡೆ ಡೌನು, ದಾಟ್ಕೊಂಡೆ ಹೋಗ್ಬೇಕು. ಬರೀ ಸಿಲಿಂಡರ್ ಗಾಡಿಗಳೇ ಜಾಸ್ತಿ ಗುರು ಇಲ್ಲಿ. ನಮ್ದು ಅಲ್ಲಿಂದ ಹೊಡೋಗ್ಬಿಡೋಣ ಫಸ್ಟ್. ಅಣ್ಣ ಅಣ್ಣ ಇರೋಣ ಇರೋಣ ಇರೋಣ. ರೋಡ್ ಅಲ್ಲಲ್ಲಿ ತಿನ್ಬಿಡೋದು ಗುರು ಈ ರೋಡಲ್ಲಿ. ಮಂಗಳೂರಿಂದ ಬರ್ತಾ ಘಾಟ್ ಸಿಗುತ್ತಲ್ಲ, ಇದೇನ್ ಚಾರ್ಮಡಿ ಘಾಟ ಯಾವ್ದು ಅನ್ನೋದು ಗೊತ್ತಾಯ್ತಲ್ಲ. ಬೋರ್ಡ್ ಬೇರೆ ಇಲ್ಲ ಇಲ್ಲಿ. ಆದ್ರೆ ಘಾಟ್ ಮಾತ್ರ ಸಖತ್ತಾಗೈತೆ, ಲೈಟ್ ಆಗೈತೆ, ಏನು ತೊಂದ್ರೆ ಇಲ್ಲ. ಅಲ್ಲೊಂದ್ ಎರಡೆರಡು ಹಂಸ ಹಾಕೋರೆ, ನೋಡ್ಕೊಂಡ್ ಬರ್ಬೇಕು. ಹುಷಾರಾಗಿ ಬನ್ನಿ. ಆಮಾಗ ನೀರ್ ಗೀರೆಲ್ಲ ಹಿಡ್ಕೋಬಹುದು. ಬನ್ನಿ ನೀರ್ ಹಿಡ್ಕೊಳ್ಳೋಣ. ಕಾಣಿಸ್ತಾ ಐತೆ, ತುಂಬಾ ಜನ ಇಲ್ಲೇ ನೀರ್ ಹಿಡ್ಕೊಳ್ಳೋದು. ಹಿಡ್ಕೊಬಿಟ್ಟಲ್ಲ ಆಮೇಲೆ ಚಾರ್ಮಡಿ ಘಾಟಲ್ಲಿ ನೀರ್ ಹಿಡ್ಕೊಂಡಿದೀವಿ. ಏನಿದ್ರು ಹೋಗೋಣ. ದೇವಸ್ಥಾನ ಬೇರೆ ಐತೆ, ದೇವರೇ ನಮ್ಮಪ್ಪ ಕಾಪಾಡಪ್ಪ. ನೋಡ್ತೀವಿ ಚಾರ್ಮಡಿ ಘಾಟು ಗುರು. ಅಲ್ಲಿ ಮಧ್ಯದಲ್ಲಿ ನೋಡಿದ್ರಲ್ಲ, ಅಲ್ಲಿ ನೀರ್ ಎಲ್ಲಾರ್ಗು ಅನುಕೂಲ ಮಾಡ್ಕೊಟ್ಟಾರೆ. ಇಷ್ಟ ಆಯ್ತು, ನೀರೆಲ್ಲ ಬರ್ತಾ ಐತೆ ಅಲ್ಲಿ ಚಾರ್ಮಡಿ ಘಾಟಲ್ಲಿ. ಎಲ್ಲಾ ಗಾಡಿಯವರು ಪಾಪ ಎಷ್ಟ್ ಜನ ನೀರ್ ತುಂಬ್ಕೊತಾ ಇದ್ರು ಗೊತ್ತಾ? ಖುಷಿ ಆಗೋಯ್ತು ನನಗ್ ನೋಡ್ಬಿಟ್ಟೆ ಅಲ್ಲಿ. ಹಿಂಗಿರ್ಬೇಕಪ್ಪ ಘಾಟ ಅಂದ್ರೆ. ಇಲ್ಲೂ ಓವರ್ಟ್ಯಾಕ್ ಮಾಡೋದ್ ಬಿಡಲ್ಲ ನೋಡಿ, ಅಲ್ಲಿ ಮುಂದೆ ಹೋಗ್ತಾ ಇರೋರು. ಅಲ್ಲಿ ಗಾಡಿ ಬರ್ತಾ ಐತೆ, ಈ ಕಡೆಯಿಂದ ಹಂಸಲ್ ಹೋಗ್ತಾ ಐತೆ, ಆದ್ರೂ ಓವರ್ಟ್ಯಾಕ್ ಮಾಡೋದ್ ಬಿಡಲ್ಲ. ಅದೇನಪ್ಪ 5 ನಿಮಿಷ ಲೇಟ್ ಆಗೋದ್ರೆ ಏನಾಗ್ಬಿಡುತ್ತಪ್ಪ ಅಂತ. ಸ್ವಲ್ಪ ಹೋಗ್ರಿ ನಿಧಾನಕ್ಕೆ, ಏನಾಗಲ್ಲ. ಇಲ್ಲ ಮುಂದೆ ಬರೋರ ಇಲ್ಲ ಹಿಂದೆ ಬರೋರ, ಈಗ ಬ್ರೇಕ್ ಇಲ್ಲ, ಏನಾದ್ರು ಆಗ ಹೆಚ್ಚು ಕಮ್ಮಿ ಆದ್ರೆ ಗತಿ ಹೇಳಿ. ಅರ್ಥ ಮಾಡ್ಕೋಬೇಕು ಡ್ರೈವರ್ಗಳು ನೀವಾದ್ರು. ಹಾಕೋರೆ ಓವರ್ಟ್ಯಾಕ್ ಮಾಡ್ಬಾರ್ದು ಅಂತ, ಆದ್ರೂನು ಹೋಗ್ತಾನೆ ಇರ್ತಾರೆ. ಆ ಬೋಲ್ಡ್ಗೆಲ್ಲ ಲೆಕ್ಕನೇ ಇಲ್ಲ ಹೋಗಿ ಅಂತ. ಸಿಗ್ನಲ್ ಬ್ರಿಡ್ಜು ನೋಡ್ಕೊಂಡು ಹುಷಾರಾಗಿ ಬರ್ಬೇಕು. ಅದು ಅವಲ್ಲೇ ಆಲ್ರೆಡಿ ಮುರಿದೋಗ್ಬಿಟ್ಟೈತ್ ಗುರು. ಇದ್ ಯಾವ್ದೋ ಇದು ಬ್ರಿಡ್ಜು ರೆಡಿ ಮಾಡ್ರಪ್ಪ.
ಮುರ್ದೋಗ್ಬಿಟ್ಟೈತೆ, ಮಧ್ಯದಲ್ಲಿ ಹಂಗೆ ಕಾಂಕ್ರೀಟ್ ಬಿಟ್ಕೊಬಿಟ್ಟೈತೆ. ಯಪ್ಪ ಹುಷಾರಪ್ಪ, ಹುಷಾರು ಲಾರಿ ಅಣ್ಣ, ಹುಷಾರಾಗಿ ಹೋಗು. ಬನ್ನಿ ನಾವು ಹೋಗೋಣ ಹುಷಾರಾಗೆ. ಅಷ್ಟಾನೆ ಗಾಡಿಗಳು ತುಂಬಾ ಹತ್ತದ್ರಲ್ಲ ಹತ್ತುತ್ತಾವೆ. ಮುಡಿ ಘಾಟನ್ನು ಸಕಾಲ ಆಯ್ತಾ ಗುರು? ಅಷ್ಟೊಂದ್ ಘಾಟ್ ಐತಾ? ನನಗೇನೋ ಅಷ್ಟ್ ಅನ್ನಿಸ್ತಲ್ಲಪ್ಪ. ಇದು ಬರ್ತಾ ಇರೋದ್ ನೋಡಿ. ಹೊಡಿ ಹೊಡಿ ಗುರು, ಹೊಡಿ ಗುರು, ನೀನು ಯಾರನ್ನೂ ಬಿಡ್ಬೇಡ, ನೀನು ಹೋಗ್ತಾ ಇರು ಅಷ್ಟೇನೆ. ಅವ್ರು ಬರ್ತಾರ ಆರಾಮಾಗೆ, ಹೊಡಿತಾ ಇರ್ಬೇಕು, ಹೋಗ್ತಾ ಇರ್ಬೇಕು ಅನ್ನೋ ತರ. ರೋಡ್ ತುಂಬಾ ಬರೇ ವಾಸನೆ ಗುರು, ಹೀಟಾಗ್ಬಿಟ್ಟಿರ್ತಾವಲ್ಲ ಅದೇ ವಾಸನೆ. ರಾತ್ರಿ 2 ಗಂಟೆ ಗುರು, ರೋಡ್ ನೋಡಿದ್ರ ಫುಲ್ ಎಂಟಿ, ಯಾರು ಇಲ್ಲ ಈ ರೋಡಲ್ಲಿ. ಇಲ್ಲಿ ಹಾಸನಿಂದ ಮೈಸೂರು ರೋಡೇ ಎಂಟಿ ಐತೆ ಗುರು. ನೋಡ್ತಾ ಇದ್ರಲ್ಲ ನೀವೇನೆ ರೋಡ್ ಹೆಂಗೈತೆ ಅಂತ. ಎಷ್ಟಕ್ ಬೇಕಾದ್ರೂ ಹೋಗ್ಬೋದು, ಎಷ್ಟಕ್ ಬೇಕಾದ್ರೂ ಬರ್ಬೋದು ನಾವು, ಆ ತರ ಇದೆ. ಬನ್ನಿ ಹೋಗೋಣ. ಹುಡುಗರು ಬಂದಿದ್ದೀನಿ 2 ಗಂಟೆ ರಾತ್ರಿ, ಬೆಳಿಗ್ಗೆ ಅನ್ಲೋಡ್ ಮಾಡ್ತಾರಂತೆ. ಈ ಗಾಡಿಗೆ ಡಂಪ್ ಮಾಡ್ಬೇಕು. ಬನ್ನಿ ಮಲಿಕ ಬಿಡೋಣ, ನಿದ್ದೆ ಬರ್ತೈತೆ. ಬೆಳಿಗ್ಗೆ 6 ಗಂಟೆಗೆ ಅನ್ಲೋಡ್ ಅಂತೆ. ಬೆಚ್ಚನೆ ಹಾಸಿಗೆ ರೆಡಿ ಆಗಿದೆ, ಮಲಿಕೊಳ್ಳೋದು ಅಷ್ಟೇನೆ ಗುರು. ಮಾಡ್ಲಿ ಬೆಳಿಗ್ಗೆ ಎಬ್ಬರಿಸ್ತಾರೆ, ಎದಳಣ, ನಿದ್ದೆ ಬರ್ತೈತೆ ಮಲಿಕಳ. ಎಲ್ಲರಿಗೂ ನಮಸ್ತೆ ಗುರು. ಇವಾಗ ಎದ್ದಿದ್ದೀನಿ, ನೆಗಡೆ ನಿದ್ದೆ, ರಾತ್ರಿ ಎಲ್ಲ ನಿದ್ದೆ ಇರ್ಲಿಲ್ಲ, ನೆಗಡೆಗೆ ತಲೆ ಭಾರ ಆಗ್ಬಿಟ್ಟೈತೆ ಗುರು. ಖಾಲಿ ಮಾಡ್ಬಿಟ್ಟು ಹಗ್ಗ ಎಲ್ಲ ಕಟ್ಬಿಟ್ಟು ಹೊಲ್ಟೋಗ್ಬಿಟ್ಟವ್ರೆ ಗುರು. ನೋಡಿ ಎಸ್ಕೇಪ್ ಆಗ್ಬಿಟ್ಟವ್ರು ಪಾಪ. ರಾತ್ರಿನೇ ಬಾಡಿಗೆ ಎಲ್ಲ ಕೊಟ್ಟಿದ್ರು ನೋಡಿ, ಬಾಡಿಗೆ ಎಲ್ಲ ರಾತ್ರಿನೇ ಕೊಟ್ಟಿದ್ರು. ಹಣ ಇರಲ್ಲ ನಾವು ನೀವು ಎದಳಷ್ಟೊತ್ತಿಗೆ ಅಂತ ಹಂಗೆ ಹೊಲ್ಟೋಗ್ಬಿಟ್ಟವ್ರು ಗುರು. ಬನ್ನಿ ಇನ್ ಟ್ರಾನ್ಸ್ಪೋರ್ಟ್ ಆಫೀಸ್ಗೆ ಹೋಗೋಣ. ಮುಂದಿನ ಲೋಡ್ ಎಲ್ಲಿಗೆ ಅಂತ ತಿಳಿಸ್ತೀನಿ. ನಿಮ್ಮ ಸಂಚಾರಿ ಚಾಲಕ, ನೀವು ಸಪೋರ್ಟ್ ಮಾಡ್ದಲ್ಲ ಇನ್ಯಾರು ಸಪೋರ್ಟ್ ಮಾಡ್ತಾರೆ? ಮಾಡ್ತೀರಲ್ವಾ? ಮಾಡಿ.